SIT ವಿಚಾರಣೆಗೆ ಹಾಜರಾಗದ ಭವಾನಿ ರೇವಣ್ಣಗೆ ಸಂಕಷ್ಟ ಶುರು. SIT ಅಧಿಕಾರಿಗಳ ವಿಚಾರಣೆಗೆ ಇನ್ನೂ ಕೂಡ ಭವಾನಿ ರೇವಣ್ಣ ಆಗಮಿಸಿಲ್ಲ. ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತೆ SIT ನೋಟಿಸ್ ಅನ್ನ ಕೂಡ ಕೊಟ್ಟಿದೆ.
ಅವ್ರಿಗೆ ಹೇಳಿದೀವಿ, ನಮಗೆ ಮಾಹಿತಿ ಇಲ್ಲ, ನಮಗೆ ಮಾಹಿತಿ ಇಲ್ಲ ಅಂತ. ನಮ್ದೇನೋ ಕೆಲಸದ ಮೇಲೆ ಬಂದಿದ್ದೀವಿ ಅಷ್ಟೇ.
ಯಾರು ಇಲ್ಲ ಅಲ್ಲಿ, ಯಾರು ಇಲ್ಲ.
ಯಾರಿದಾರೋ ಒಳಗೆ?
ಅವ್ರು ನಮ್ಮ ಹೆಸರು ಕೇಳಿದ್ರು, ಏನಕ್ಕೆ ಬಂದಿದ್ದೀರಿ ಅಂತಂದ್ರು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಇನ್ನೇನಿಲ್ಲ, ಬೇರೆ ಇನ್ನೇನಿಲ್ಲ.
ನಿಮ್ಮ ಭವಾನಿ ಅಲ್ಲ, ಯಾವಾಗ ಬರ್ತಾರೆ ಅಂತ ಏನಾದ್ರು ಹೇಳಿದ್ರಾ ಅವ್ರಿಗೆ?
ಅವ್ರ ಬಗ್ಗೆ ಮಾಹಿತಿ.
SIT ಅಧಿಕಾರಿಗಳು ಒಂದು ಕಡೆ ಭವಾನಿ ರೇವಣ್ಣ ಅವರಿಗೋಸ್ಕರ ಕಾದು ಕೂತಿದ್ದಾರೆ, ಮತ್ತೊಂದು ಕಡೆ ಮೂವರು ಮಹಿಳಾ ವಕೀಲೆಯರು ಕೂಡ ಬಂದಿದ್ರು ಭವಾನಿ ರೇವಣ್ಣ ಅವರ ನಿವಾಸಕ್ಕೆ. ಆದರೆ ಅವರು ಯಾವುದೇ ಮಾಹಿತಿಯನ್ನ ಕೂಡ ಹಂಚಿಕೊಳ್ತಾ ಇಲ್ಲ, ಯಾವುದ್ರ ಬಗ್ಗೆಯೂ ಕೂಡ ನಮಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಕಾದು ನೋಡ್ಬೇಕಿದೆ, ಭವಾನಿ ರೇವಣ್ಣ ಅವರು 5 ಗಂಟೆಯ ಒಳಗಡೆ SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಾರಾ ಅಂತ ಹೇಳಿ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು, ವಿಚಾರಣೆಗೆ ಬನ್ನಿ ಅಂತ ಹೇಳಿ ಡೆಡ್ಲೈನ್ ಅನ್ನ ಕೂಡ ನೀಡಲಾಗಿದೆ. ಇವತ್ತು 5 ಗಂಟೆಯ ಒಳಗಡೆ ಅವರು ಬರಬೇಕು ಅಂತ ಹೇಳಿ. ಆದ್ರೂ ಕೂಡ ಈ ಕ್ಷಣದವರೆಗೂ ಭವಾನಿ ರೇವಣ್ಣ ಎಲ್ಲೂ ಪತ್ತೆ ಇಲ್ಲ, ಅವರ ಸುಳಿವೇ ಇಲ್ಲ, ಅಜ್ಞಾತ ಸ್ಥಳಕ್ಕೆ ತೆರಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಕಳೆದ ಕೆಲ ದಿನಗಳಿಂದಲೂ ಕೂಡ ಭವಾನಿ ರೇವಣ್ಣ ಇದೇ ರೀತಿಯಾಗಿ ತಲೆಮರೆಸಿಕೊಂಡಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ಭವಾನಿ ರೇವಣ್ಣ ಅವರ ನಿವಾಸದಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಗಡುವು ಮುಗಿತಾ ಬಂತು, 5 ಗಂಟೆ ಒಳಗಡೆ ಅವರು ಹಾಜರಾಗಬೇಕಿತ್ತು, ಆದ್ರೆ ಈ ಕ್ಷಣದವರೆಗೂ ಕೂಡ ಭವಾನಿ ರೇವಣ್ಣ ಪತ್ತೆ ಇಲ್ಲ. ಮುಂದೆ ಏನ್ ಪ್ರಕ್ರಿಯೆ ಅಂತ, ಅರೆಸ್ಟ್ ಆಗೋದು ಫಿಕ್ಸ್?
ಮಧುಶ್ರೀ, ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಆರೋಪ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಹಾಗೆಯೇ ಅವರು ವಿಚಾರಣೆ ಮಾಡಲಿಕ್ಕಾಗಿ SIT ಏನು ಮೇ 30ನೇ ತಾರೀಕು ಒಂದು ನೋಟಿಸ್ ಅನ್ನು ಕೊಟ್ಟಿತ್ತು. ಆ ನೋಟಿಸ್ ಹಿನ್ನೆಲೆಯಲ್ಲಿ ಜೂನ್ 1ನೇ ತಾರೀಕು ನೀವು ನಿಮ್ಮ ನಿವಾಸದಲ್ಲೇ ಹಾಜರಿರಬೇಕು, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಅವಧಿನಲ್ಲಿ ನಾವು ನಮ್ಮ ಮಹಿಳಾ ಅಧಿಕಾರಿ ಜೊತೆ ಬರ್ತೀವಿ, ಆಗ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿತ್ತು. ಹಾಗೆಯೇ ಕೊಟ್ಟಂತ ನೋಟಿಸ್ ಆಧಾರದಲ್ಲಿ SIT ಅಧಿಕಾರಿಗಳು ಈಗ ಬೆಳಿಗ್ಗೆ 11 ಗಂಟೆಗೆ ಸರಿಯಾಗಿ ಭವಾನಿ ರೇವಣ್ಣ ಅವರ ನಿವಾಸಕ್ಕೆ ಆಗಮಿಸಿದರೆ ಬೆಳಿಗ್ಗೆ ಸತತವಾಗಿ 5 ಗಂಟೆಯಿಂದ ಕಾಯ್ತಾ ಇದ್ದಾರೆ. ಸೊ ಈಗ 1 ಗಂಟೆ ಹಿಂದಷ್ಟೇ ಮೂವರು ಮಹಿಳಾ ವಕೀಲರ ತಂಡ ಮನೆಗೆ ಆಗಮಿಸಿದೆ. ಸೊ ನಮಗೆ ಈಗ ವಕೀಲರು ಕೊಟ್ಟಂತ ಮಾಹಿತಿ ಪ್ರಕಾರ ಅವರು ಭವಾನಿ ರೇವಣ್ಣ ಅವರ ವಿಚಾರಣೆಗೆ ಹಾಜರಾಗ್ತಕ್ಕ ಸಂಬಂಧಪಟ್ಟ ಕೆಲವೊಂದು ಮಾಹಿತಿಗಳನ್ನ ತನಿಖಾಧಿಕಾರಿ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಮನೆಯ ಒಳಗೆ ಇರ್ತಕ್ಕಂಥ ಆವರಣದಲ್ಲಿ ವಕೀಲರು ಮತ್ತೆ ತನಿಖಾಧಿಕಾರಿಗಳ ತಂಡ ಮಾತುಕತೆ ನಡೆಸಿದ್ರು. ಸುಮಾರು 5 ರಿಂದ 10 ನಿಮಿಷಗಳ ಕಾಲ ಮಾತುಕತೆ ನಡೆಸಿದ ಬಳಿಕ ವಾಪಸ್ ಬಂದು ಅಧಿಕಾರಿಗಳು ತಮ್ಮ ವಾಹನದಲ್ಲಿ ಕೂತಿದ್ದಾರೆ. ಸೊ ಇವಾಗ ಇಬ್ಬರು ಮಹಿಳಾ ವೈದ್ಯ ಏನು ವಕೀಲರು ಹೊರಗಡೆ ಹೋದ್ರು. ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೇಳ್ತಿರ್ತಕ್ಕಂಥ ಮಾಹಿತಿ ನೋಡಿದ್ರೆ 5 ಗಂಟೆ ಒಳಗಡೆ ಭವಾನಿ ರೇವಣ್ಣ ಅವರು ಬರ್ತಕ್ಕಂಥ ಸಾಧ್ಯತೆಗಳು ಇದೆಯಾ ಅಂತಕ್ಕಂಥ ಒಂದಷ್ಟು ಸಾಧ್ಯತೆಗಳು ಈಗ ನಿರೀಕ್ಷಿಸಿ ಮಾಡಬಹುದು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅವರು. ಅಂದ್ರೆ ಭವಾನಿ ರೇವಣ್ಣ ಅವರು ಹಾಜರಾಗಿ ಸಂಬಂಧಪಟ್ಟಾಗ ಕೆಲವೊಂದು ಮಾಹಿತಿಗಳನ್ನ ನಮ್ಮ ಜೊತೆ ಕೇಳಿದ್ದಾರೆ, ನಾವು ಕೂಡ ಅವ್ರ ಜೊತೆ ಹಂಚ್ಕೊಂಡಿದ್ದೀವಿ. ಆದ್ರೆ ಏನು ಹೇಳಿದ್ವಿ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಬರುವ ಸಾಧ್ಯತೆಗಳಿದೆಯಾ ಅಂತಕ್ಕಂಥ ಪ್ರಶ್ನೆಗೆ ಒಬ್ಬರು ವಕೀಲರು ಆ ರೀತಿ ಅಂದ್ರೆ ಬರಬಹುತಕ್ಕಂಥ ಸಾಧ್ಯತೆ ಇದೆ ಅಂತಕ್ಕಂಥ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಭವಾನಿ ರೇವಣ್ಣ ಅವರು 5 ಗಂಟೆ ಒಳಗಡೆ ಇಲ್ಲಿ ಬರಬಹುದಾ ಆ ಒಂದು ನಿರೀಕ್ಷೆಯೊಂದಿಗೆ SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಅಂತಕ್ಕಂಥ ಕುತೂಹಲ ಸಹಜವಾಗಿ ಮೂಡುತ್ತೆ. ಬೆಳಿಗ್ಗೆ 11 ಗಂಟೆಗೆ ಏನು ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ತಂಡ ಇಲ್ಲಿಗೆ ಆಗಮಿಸಿತ್ತು ಮತ್ತು 12 ಗಂಟೆಗೆ ಮಹಿಳಾ ಅಧಿಕಾರಿ ತಂಡ ಕೂಡ ಇಲ್ಲಿಗೆ ಆಗಮಿಸಿತು. ಇಬ್ಬರು ಕೂಡ ಸತತವಾಗಿ 5 ಗಂಟೆಗಳಿಂದ ಕಾಯ್ತಾ ಕುಳಿತಿದ್ದಾರೆ. ಸೊ ಅದಾದ ನಂತರ 1 ಗಂಟೆ ಹಿಂದಷ್ಟೇ ಮೂವರು ಮಹಿಳಾ ವಕೀಲರ ತಂಡ ಅವ್ರ ಮನೆಗೆ ಬಂತು. ಮನೆಗೆ ಬಂದ ನಂತರ ಕೂಡಲೇ ತನಿಖಾಧಿಕಾರಿಗಳು ಕೂಡ ಅವ್ರನ್ನ ಭೇಟಿಯಾದರು. ಭೇಟಿಯಾಗಿ ಕೆಲ ಕಾಲ ಮಾತುಕತೆ ನಡೆಸಿದ್ರು. ಈಗಷ್ಟೇ ಕೆಲವು ನಿಮಿಷಗಳ ಹಿಂದೆ ಇಬ್ಬರು ವಾಪಸ್ ಹೋಗಿದ್ದಾರೆ. ಸೊ ಅವ್ರ ಮಾತುಗಳನ್ನ ಕೇಳೋದು, ಅಭಿಪ್ರಾಯವನ್ನು ನಾವು ವಿಶ್ಲೇಷಣೆ ಮಾಡೋದಾದ್ರೆ ಭವಾನಿ ರೇವಣ್ಣ ಅವರು ಬರ್ಬೋದು ಅಥವಾ ಬರ್ತಕ್ಕಂಥ ಸಾಧ್ಯತೆಗಳು ಇದೆಯಾ ಅಂತಕ್ಕಂಥ ಈಗ ಸ್ಪಷ್ಟವಾಗ್ತಾ ಇದೆ. ಬಂದ್ರೆ ಖಂಡಿತವಾಗ್ಲೂ ಕೂಡ ಇದೇ ನಿವಾಸದಲ್ಲಿ ಅವ್ರನ್ನ SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸ್ತಾರೆ. ಅವಶ್ಯಕತೆ ಇದ್ರೆ ಅವ್ರನ್ನ ವಶಕ್ಕೆ ತೆಗೆದುಕೊಂಡು ಕರ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಯಾಕೆಂತ ಹೇಳಿದ್ರೆ ನಿನ್ನೆ ಭವಾನಿ ರೇವಣ್ಣ ಅವರ ಜಾಮೀನು ಅರ್ಜಿ ಅಂದ್ರೆ ನಿರೀಕ್ಷಣಾ ಜಾಮೀನು ಅರ್ಜಿ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ವಜಾ ಆಗಿದೆ. ಹಾಗಾಗಿನೇ ಅವ್ರನ್ನ ಕರ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಜೊತೆಗೆ ಅಥವಾ ವಿಚಾರಣೆ ನಡೆಸಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಬಿಡ್ತಕ್ಕಂಥ ಸಾಧ್ಯತೆ ಕೂಡ ಇರಬಹುದು. ಆದ್ರೆ ಸದ್ಯಕ್ಕಂತೂ ಭವಾನಿ ರೇವಣ್ಣ ಅವರು ಇದುವರೆಗೂ ಅವ್ರ ನಿವಾಸಕ್ಕೆ ಆಗಮಿಸಿಲ್ಲ. ಆದ್ರೆ ವಕೀಲರು ಬಂದಿರತಕ್ಕಂಥ ಹಿನ್ನೆಲೆ ನೋಡಿದ್ರೆ ಅವರು ಬರಬಹುದಾ, ಬಂದು ವಿಚಾರಣೆ ಎದುರಿಸಬಹುದಾ ಅಂತಕ್ಕಂಥ ಒಂದಿಷ್ಟು ನಿರೀಕ್ಷೆಯನ್ನು ಇಟ್ಕೊಂಡು SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಮಧುಶ್ರೀ.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಭವಾನಿ ರೇವಣ್ಣ ಅವರ ನಿವಾಸಕ್ಕೆ ಭೇಟಿ ಕೊಟ್ಟ ನಂತರ ವಕೀಲರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಮಾಹಿತಿ ಇಲ್ಲ.
ಮೇಡಮ್, ನೀವು ಬಂದಂತ ಉದ್ದೇಶ
ಏನಿಲ್ಲ, ಯಾವ್ದೋ ಕೆಲ್ಸದ ಮೇಲೆ ಬಂದಿದ್ದೀವಿ, ಯಾವುದೇ ತರ ಮಾಹಿತಿ ಇಲ್ಲ, ಈಗ್ಲೇ ಯಾವುದೇ ಮಾಹಿತಿ ಇಲ್ಲ.
ಮೇಡಮ್,
ಇವತ್ತು ನೀವು ಭವಾನಿ ರೇವಣ್ಣವರ ಪರವಾಗಿ
ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತಾರೆ.
ಮಾಹಿತಿ ಇಲ್ಲ ಅಂದ್ರೆ ಅರ್ಥ ನಮಗ್ ಮಾಹಿತಿ ಇಲ್ಲ ಅಂತಾನೆ ಅರ್ಥ.
ಮಾಹಿತಿಗಳಿಲ್ಲ, ನಮಗ್ ಮಾಹಿತಿ ಇಲ್ಲ.
ಅಲ್ಲಲ್ಲ, ಅಟ್ಲೀಸ್ಟ್ ಅವ್ರು ಬರ್ತಾರಾ ಬರಲ್ವಾ?
ನಮ್ಗವ್ರು ಅಲ್ಲಲ್ಲ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ನಾವು ಮತ್ತೆ ನೆಕ್ಸ್ಟ್
ಮತ್ತೆ
ಅಲ್ಲ, ನಾವು ಯಾವ
ಯಾವುದೇ ಮಾಹಿತಿ ಇಲ್ಲ, ನಮಗೆ ಯಾವುದೇ ಮಾಹಿತಿ ಇಲ್ಲ.
ಆಯ್ತು, ಈಗ ಇವರು SIT ಅಧಿಕಾರಿಗಳ ಜೊತೆ ಏನ್ ಚರ್ಚೆ ಮಾಡಿದ್ರಿ?
ದಯವಿಟ್ಟು ಒಂಚೂರು ನೀವು ಬಿಟ್ರೆ.
ಏನ್ ಚರ್ಚೆ ಮಾಡಿದ್ರಿ?
ಅಲ್ಲ, ಅವ್ರು ಜಸ್ಟ್ ಮಾತಾಡಿದ ಅಷ್ಟೇನೆ, ಏನ್ ವಿಷಯ ಅಂತ ಕೇಳಿದ್ರು.
ಅಲ್ಲ, ಅವರು ಕೇಳಿದ್ರಷ್ಟೇ ಏನ್ ವಿಷಯ ಅಂತ. ನಮ್ಗೂ ಅವ್ರು ನಿಮಗೆ ಹೇಳಿದನ್ನ
ಏನ್ ಹೇಳಿದ್ರಿ ಮೇಡಮ್?
ಅಲ್ಲ, ನಮ್ಮನ್ ಕೇಳಿದ್ದು
ಅವ್ರಿಗೆ ಹೇಳಿದೀವಿ, ನಮಗ್ ಮಾಹಿತಿ ಇಲ್ಲ, ನಮಗ್ ಮಾಹಿತಿ ಇಲ್ಲ ಅಂತ. ನಮ್ದೇನೋ ಕೆಲ್ಸದ ಮೇಲೆ ಬಂದಿದೀವಿ ಅಷ್ಟೇ.
ಯಾರು ಇಲ್ಲ ಅಲ್ಲಿ, ಯಾರು ಇಲ್ಲ.
ಯಾರು ಇಲ್ಲ,
ಮೇಡಮ್, ನಿಮ್ ಗಮನಕ್ಕೂ ಬಂದಿಲ್ವಾ ಭವಾನಿ
ಯಾರಿದಾರ ಒಳಗ್?
ಅವ್ರು ನಮ್ಮ ಹೆಸರು ಕೇಳಿದ್ರು, ಏನಕ್ ಬಂದಿದ್ದೀರಿ ಅಂತಂದ್ರು ಅಷ್ಟೇನೆ.
ಮೇಡಮ್?
ಅಷ್ಟು ಬಿಟ್ರೆ ಬೇರೆ ಇನ್ನೇನಿಲ್ಲ, ಬೇರೆ ಇನ್ನೇನು ಇಲ್ಲ.
ಭವಾನಿ ಮೇಡಮ್ ಏನನ್ನ ಮಾಹಿತಿ ಇಲ್ವಾ
ನಿಮ್ಮ ಭವಾನಿ ರೇವಣ್ಣ ಅಲ್ಲ ಯಾವಾಗ ಬರ್ತಾರೆ ಅಂತ ಏನಾದ್ರು ಹೇಳಿದ್ರ ಅವ್ರಿಗೆ?
ಅವ್ರ ಬಗ್ಗೆ ಮಾಹಿತಿ
ಇಲ್ಲ, ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಮಾಹಿತಿ ಇಲ್ಲ.
ಮೇಡಮ್? ನೀವು ಬಂದಂತ ಉದ್ದೇಶ
ಏನಿಲ್ಲ, ಯಾವ್ದೋ ಕೆಲ್ಸದ ಮೇಲೆ ಬಂದಿದೀವಿ, ಯಾವುದೇ ತರ ಮಾಹಿತಿ ಇಲ್ಲ, ಈಗ್ಲೇ ಯಾವುದೇ ಮಾಹಿತಿ ಇಲ್ಲ.
ಮೇಡಮ್,
ಇವತ್ತು ನೀವು ಭವಾನಿ ರೇವಣ್ಣವರ ಪರವಾಗಿ.
ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತಾರೆ.
ಮಾಹಿತಿ ಇಲ್ಲ ಅಂದ್ರೆ ಅರ್ಥ ನಮಗ್ ಮಾಹಿತಿ ಇಲ್ಲ ಅಂತಾನೆ ಅರ್ಥ.
ಮಾಹಿತಿಗಳಿಲ್ಲ, ನಮಗ್ ಮಾಹಿತಿ ಇಲ್ಲ. ನಮ್ಗವ್ರು ಅಲ್ಲಲ್ಲ, ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ನಾವು ಮತ್ತೆ ನೆಕ್ಸ್ಟ್
ಮತ್ತೆ
ಅಲ್ಲ, ನಾವು ಯಾವ.
ಯಾವುದೇ ಮಾಹಿತಿ ಇಲ್ಲ, ನಮಗೆ ಯಾವುದೇ ಮಾಹಿತಿ ಇಲ್ಲ.
ಆಯ್ತು, ಈಗ ಇವರು SIT ಅಧಿಕಾರಿಗಳ ಏನ್ ಚರ್ಚೆ ಮಾಡಿದ್ರಿ?
ದಯವಿಟ್ಟು ಒಂಚೂರು ನೀವು ಬಿಟ್ರೆ.
ಏನ್ ಚರ್ಚೆ ಮಾಡಿದ್ರಿ?
ಅಲ್ಲ, ಅವರು ಕೇಳಿದ್ರು.
ಭವಾನಿ ರೇವಣ್ಣ ಅವರು ಪತ್ತೆ ಇಲ್ಲ. ಮತ್ತೊಂದು ಕಡೆ ಅವರ ಪರವಾಗಿ ವಕೀಲರು ಕೂಡ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟರು. ಆದ್ರೆ ಅವರಿಗೂ ಕೂಡ ಯಾವುದೇ ಮಾಹಿತಿ ಇಲ್ಲ ಅಂತಾನೆ ಹೇಳ್ತಿದ್ದಾರೆ. SIT ಅಧಿಕಾರಿಗಳು ಯಾವ ಕಾರಣಕ್ಕೋಸ್ಕರ ಬಂದಿದ್ದೀರಿ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಬೇರೆ ಯಾವುದೋ ಕೆಲಸದ ವಿಚಾರವಾಗಿ ನಾವು ಇಲ್ಲಿ ಬಂದಿದ್ವಿ ಅಂತ ವಕೀಲರು ಇಲ್ಲಿ ಸ್ಪಷ್ಟಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ನಮಗೆ ಯಾವುದೇ ಮಾಹಿತಿ ಇಲ್ಲ, ಮನೆ ಒಳಗಡೆ ಕೂಡ ಯಾರು ಇಲ್ಲ ಅಂತ ಹೇಳಿ ಏನ್ ಮಾಹಿತಿ ಇತ್ತೋ ಅದನ್ನ ವಕೀಲರು ಇಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಕಡೆ SIT ಅಧಿಕಾರಿಗಳು ಕಾಯ್ತಾ ಇದ್ದಾರೆ ಭವಾನಿ ರೇವಣ್ಣ ಅವರು ಬರಬಹುದು ಅಂತ ಹೇಳಿ. 5 ಗಂಟೆಯ ಒಳಗಡೆ ಭವಾನಿ ರೇವಣ್ಣ ಅವರು SIT ಅಧಿಕಾರಿಗಳ ಮುಂದೆ ಹಾಜರಾಗಬೇಕಿದೆ. ಇಲ್ಲದಿದ್ರೆ ಅವರ ಬಂಧನವಾಗುವ ಸಾಧ್ಯತೆಯೇ ದಟ್ಟವಾಗಿದೆ. ನಿರೀಕ್ಷಣಾ ಜಾಮೀನು ಅರ್ಜಿಯೂ ಕೂಡ ನಿನ್ನೆ ವಜಾ ಆಗಿತ್ತು. ಕೆಆರ್ ನಗರ ಮಹಿಳೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವಾನಿ ರೇವಣ್ಣ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿ ಇದೀಗ ಆ ಪ್ರಕರಣ ಇದೀಗ ಅವರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ.